ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹಿಂದೆ ಇರುವ ದೇವಸ್ಥಾನದ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತು ಅಂತ ಅನ್ಕೊಂಡಿದ್ದೇನೆ. ಈ ದೇವಸ್ಥಾನಕ್ಕೆ ನಾವು ರಾಯಚೂರಿಂದ ಬಂದಿದ್ದೇವೆ ಬೈ ಟ್ರೈನ್ ಹಾಗೂ ಬಸ್ ಅಂಡ್ ಇಲ್ಲಿ ಕನೆಕ್ಟಿವಿಟಿ ವೆಹಿಕಲ್ಸ್ ಇರ್ತವೆ, ಅವುಗಳಿಂದ ಇಲ್ಲಿ ತನಕ ಬಂದಿವಿ. ಬರ್ಬೇಕಾದ್ರೆ ಏನೆಲ್ಲ ತೊಂದರೆಗಳಾಯ್ತು, ರಾಯಚೂರಿಂದ ಬರ್ಬೇಕಾದ್ರೆ ನಮ್ಗೆ ಏನೆಲ್ಲ ತೊಂದರೆಗಳಾಯ್ತು, ಯಾವೆಲ್ಲ ತೊಂದರೆಗಳನ್ನ ನಾವು ಎದುರಿಸಿದ್ವಿ ಎಂದು ನಿಮ್ಗೆ ತಿಳಿಸ್ಬೇಕಂದ ಇಚ್ಛೆ ಪಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಅದಕ್ಕೆ ಮುಂಚೆ ಕೇದಾರನಾಥನ ಸನ್ನಿಧಿಗೆ ಸ್ವಾಗತ ಸುಸ್ವಾಗತ. ಕೇದಾರನಾಥ ಉತ್ತರಾಖಂಡ ರಾಜ್ಯದಲ್ಲಿ ಬರುವ ಅತಿ ಪ್ರಮುಖ ದೇವಾಲಯಗಳಲ್ಲೊಂದು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದು. ಆದಿ ಶಂಕರಾಚಾರ್ಯರು ರಿಂದ ಸ್ಥಾಪಿಸಲ್ಪಟ್ಟ ಈ ಕೇದಾರನಾಥನ ದೇವಸ್ಥಾನ ಇಂದು ಜಗದ್ವಿಖ್ಯಾತಿ. ನಾವು ಬರ್ಬೇಕಾದ್ರೆ ತುಂಬಾ ತುಂಬಾ ತೊಂದರೆಗಳನ್ನ ಅನುಭವಿಸಿದ್ವಿ. ಅಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ಕನೆಕ್ಟಿವಿಟಿ ಗಾಡಿ ತಗೊಂಡು ಮೊದಲಿಗೆ ನಮ್ಮ ಪಯಣ ರಾಯಚೂರಿಂದ ಡೆಲ್ಲಿ, ಡೆಲ್ಲಿಯಿಂದ ಹರಿದ್ವಾರ್, ಹರಿದ್ವಾರದಿಂದ ಕನೆಕ್ಟಿವಿಟಿ ಗಾಡಿ ಸಿಗ್ತಾವ ಅಥವಾ ಗೌರ್ಮೆಂಟ್ ಬಸ್ ಸಿಗ್ತಾವ ಅನ್ಕೊಂಡು ನಾವು ಹರಿದ್ವಾರದಲ್ಲಿ ಸಿಕ್ಕಾಪಟ್ಟೆ ಹುಡ್ಕಾಡಿದ್ವಿ. ಅಲ್ಲಿ ಮಾತ್ರ ಒಂದು ವೆಹಿಕಲ್ ಸಿಗ್ಲಿಲ್ಲ. ನಾವು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಅಲ್ಲಿಂದ ಸೀದಾ ನಾವು ರಿಷಿಕೇಶ್ಗೆ ಬಂದು ಅಲ್ಲಿಂದ ಕನೆಕ್ಟಿವಿಟಿ ಗಾಡಿ ಶೇರಿಂಗ್ ವೆಹಿಕಲ್ ಬುಲೆರೋ ಬುಲೆರೋಗಳನ್ನ ತಗೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ್ಮೇಲೆ ಸೋಂಪ್ರಯಾಗ್ ಸೋಂಪ್ರಯಾಗ್ ಸೋಂಪ್ರಯಾಗ್ವರೆಗೂ ಆ ಗಾಡಿ ಬಂದು ಬಿಡ್ತು. ಅಲ್ಲಿಂದ ಸೋಂಪ್ರಯಾಗಿಂದ ಗೌರಿಕುಂಡಿಗೆ, ಅಲ್ಲಿ ಗೌರಿಕುಂಡಲ್ಲಿ ಕೂಡ ಕನೆಕ್ಟಿವಿಟಿ ಗಾಡಿ ಸಿಗ್ತವೆ. ಗೌರಿಕುಂಡ್ ತನ ಸೋಂಪ್ರಯಾಗದಿಂದ ಗೌರಿಕುಂಡ್ ತನ ಕನೆಕ್ಟಿವಿಟಿ ಗಾಡಿಗಳು ಕರ್ಕೊಂಬಂದ್ಬಿಟ್ಟವು. ಬಿಟ್ಟ ಮೇಲೆ ನಮ್ಮ ನಿಜವಾದ ಟ್ರೆಕ್ಕಿಂಗ್ ಗೌರಿಕುಂಡಿಂದ ಸ್ಟಾರ್ಟ್ ಆಯ್ತು. ಗೌರಿಕುಂಡಿಂದ ಬೋರ್ಡ್ ಹಾಕಿದ್ದಾರೆ, ಹದಿನೈದು ಕಿಲೋಮೀಟರ್ ಅಂತ ಬೋರ್ಡ್ ಹಾಕ್ಯಾರ. ಬಟ್ ಹದಿನೈದು ಕಿಲೋಮೀಟರ್ ಬೋರ್ಡ್ ಅಲ್ಲಿ ಇರೋದೇ ಒಂದು, ಆದ್ರೆ ಇಲ್ಲಿ ಟ್ರೆಕ್ಕಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ಇರುವ ದಾರಿಯ ದೂರವೇ ಒಂಥರ ಬೇರೆ. ಹಾಗಾಗಿ ಹದಿನೈದು ಕಿಲೋಮೀಟರ್ ಎಲ್ಲ ಅನ್ಕೊಂಡು ಹತ್ಬಿಡೋಣ ಅಂದು ನಾವು ಶಾರ್ಪ್ ಆರು ಗಂಟೆಗೆಲ್ಲ ಗೌರಿಕುಂಡ್ ಹತ್ರ ಇದ್ವಿ. ಗೌರಿಕುಂಡ್ ಗೇಟ್ ವೇ ಆಫ್ ಗೌರಿಕುಂಡ್ ದಾರಿಯಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಬರ್ಬೇಕಂತ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿಬಿಡೋಣ. ಇನ್ನೇನು ಹದಿನೈದು ಕಿಲೋಮೀಟರ್ ನಾವು ನಮ್ಗೆ ಒಂದ್ ಎರಡ್ ಮೂರ್ ತಾಸಲ್ಲಿ ಬರ್ತೀವಿ ಅನ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ. ಬರ್ಬೇಕಾದ್ರೆ ಸ್ವರ್ಗ, ನರಕ, ನೋವು, ನಲಿವು, ಖುಷಿ, ದಾಹ, ದುಃಖ ಎಲ್ಲಾನು ಅನುಭವಿಸ್ಬಿಟ್ಟಿತ್ತು. ಎಷ್ಟು ಕಷ್ಟದಾಯಕವಾಗಿತ್ತಂದ್ರೆ ಈ ಟ್ರೆಕ್ಕಿಂಗು. ನಮ್ ಟೆಂಪರೇಚರ್ ಎಲ್ಲ ನಲವತ್ತು ಡಿಗ್ರಿ, ನಲವತ್ತು ಡಿಗ್ರಿ ಈಗ ನಲವತ್ತು ಡಿಗ್ರಿ ಕ್ರಾಸ್ ಕ್ರಾಸ್ ಆಗ್ತಾ ಇದೆ. ನಲವತ್ತು ಡಿಗ್ರಿಯಲ್ಲಿ ಉಷ್ಣಾಂಶ ಉಷ್ಣಾಂಶದಲ್ಲಿರುವ ನಾವುಗಳು ಇಲ್ಲಿ ಸಡನ್ಲಿ ಬಂದ ಕೂಡಲೇ ಜೀರೋ ಡಿಗ್ರಿ. ಬಾಡಿ ಎಷ್ಟು ಶಿವರಿಂಗ್ ಆಗಕ್ ಸ್ಟಾರ್ಟ್ ಆಯ್ತಂದ್ರೆ ಇಲ್ಲಿ ಬರ್ಬೇಕಾದ್ರೆ zero degree, zero degree body, ನಮ್ಮ ದೇಹ ತಡ್ಕೊಳಕ್ಕೆ ಆಗ್ಲಿಲ್ಲ ಈ ಚಳಿನ. ಅದ್ರಲ್ಲೂ ಆಗಾಗ ಮಧ್ಯೆ ಮಧ್ಯೆ ಮಳೆ ಬರ್ತಾ ಇತ್ತು, ಮಳೆ ಬರ್ತಾ ಇತ್ತು. ಮಳೆ ಬರ್ಬೇಕಾದ್ರೆ ರೇನ್ ಕೋಟ್ ಎಲ್ಲ ಇತ್ತು ಬಿಡು, ಆದ್ರೆ ಏನ್ ಮಾಡೋದು, ಮೇಲಕ್ಕೆ ಏರ್ತಾ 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 ಹೋದಂತೆ ಆಕ್ಸಿಜನ್ ಲೆವೆಲ್ ತುಂಬಾ ಕಡಿಮೆ ಆಗ್ತಾ ಇತ್ತು. ಆಕ್ಸಿಜನ್ ಲೆವೆಲ್ ತುಂಬಾ ಕಡಿಮೆ ಆಗಿ ಉಸಿರಾಟ ಉಸಿರಾಟ ತೊಂದ್ರೆ ಕೂಡ ಉಸಿರಾಟ ತೊಂದ್ರೆ ಆಗ್ತಾ ಇತ್ತು. ಈಗ್ಲೂ ಆಗ್ತಾ ಇದೆ. ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಮಾತಾಡಕ್ ಆಗ್ತಾ ಇಲ್ಲ. ನಮ್ ವೆದರ್ಗೂ ಈ ವೆದರ್ಗೂ ತುಂಬಾ ತುಂಬಾ ಡಿಫ್ರೆನ್ಸ್ ಇದೆ ಅಲ್ಲ, ಅದಕ್ಕೆ ನಾವೆಲ್ಲ ಬಯಲ್ಸೀಮೆ ಮಂದಿ, ಖಡಕ್ ರೊಟ್ಟಿ, ಹಿಂಡಿ, ಎಣ್ಣೆ ತಿಂದ್ ಬೆಳೆದವ್ರು. ಇಲ್ಲಿ ಬಂದ್ಬಿಟ್ಟು ಒಮ್ಮೆಲೆ ಜೀರೋ ಡಿಗ್ರಿಲಿ ಸರ್ವೈವ್ ಆಗ್ಬೇಕಂದ್ರೆ ತುಂಬಾ ಕಷ್ಟ ಆಯ್ತು. ಹಂಗು ಹಿಂಗು ಮಾಡಿ ಏರ್ತಾ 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 ಬಂದ್ವಿ. ಹೆಚ್ಚು ಕಮ್ಮಿ ಒಂದ್ ಟೆನ್ ಟ್ವೆಲ್ ಕಿಲೋಮೀಟರ್ ನಡ್ಕೊಂಡ್ ಬಂದಿರ್ಬೋದು. ಬಂದಿರ್ಬೇಕಾದ್ರೆ ಇನ್ನೇನು ಸಾಕು, ಟ್ರೆಕ್ಕಿಂಗ್ ಮಾಡಕ್ ಆಗಲ್ಲ, ಉಸಿರಾಡಕ್ಕೂ ಆಗ್ತಾ ಇಲ್ಲ, ಚಳಿನೂ ತಡಿಯಕ್ ಆಗ್ತಾ ಇಲ್ಲ.
केशवानंद जो रजनीश कुमार के साथ आए हैं, सात आधे घंटा इंतजार थोड़ा बाहर केंद्र में कर रहे हैं।
ಏನ್ ಮಾಡೋಣ ಅನ್ಕೊಂಡು ಅಕ್ಕಪಕ್ಕ ಟೆಂಟ್ಗಳಿದ್ವು, ಎಲ್ಲಾ ಟೆಂಟ್ಗಳನ್ನ ಕೇಳಿದ್ವಿ, ಯಾರು ಇರಿಸ್ಕಲಿಲ್ಲ. ಎಷ್ಟು ಕಷ್ಟ ಆಯ್ತಂದ್ರೆ ಸಾಯಂಕಾಲ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದರು, ತಿರ್ಗಾ ಆರು ಗಂಟೆವರೆಗುನು ಮೆಲ್ಲ ಮೆಲ್ಲ ನಡ್ಕಂತ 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 ಇಲ್ಲಿಗೆ ಬಂದ್ವಿ. ಬಂದ್ರುನು ನಮ್ಗ್ ಟೆಂಟು ಸಿಗ್ಲಿಲ್ಲ, ರೂಮು ಸಿಗ್ಲಿಲ್ಲ, ಆಮೇಲೆ ಬುಕ್ಕಿಂಗುನು ಸಿಗ್ಲಿಲ್ಲ. ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದ್ವು. ನಾವಿಲ್ಲಿ ಬಂದ್ಮೇಲೆ ಸುಲಭವಾಗಿ ರೂಮ್ ಸಿಗ್ತಾವ ಅನ್ಕೊಂಡಿದ್ವಿ, ಆದ್ರೆ ಇಲ್ಲಿ ಎಲ್ಲಾ ರೂಮ್ಗಳನ್ನ ಕೆಡವಿ ರೀಕನ್ಸ್ಟ್ರಕ್ಷನ್ ಮಾಡಕತ್ತಾರ. ಏನ್ ಮಾಡಕ್ಕಿಲ್ಲ. ನೀವೇನಾದರೂ ಈ ಮೇ ಜೂನ್ ಜುಲೈ ಅಲ್ಲಿ ಬರೋಂಗಿದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ರೂಮ್ಗಳಿಲ್ಲ, ತುಂಬಾ ಕಷ್ಟ ಆಗತ್ತೆ. ಬುಕ್ಕಿಂಗ್ ಇದ್ರೆ ಮಾತ್ರ ಬನ್ನಿ, ಇಲ್ಲ ಅಂದ್ರೆ ಬರ್ಲಿಕ್ಕೆ ಹೋಗ್ಬೇಡ್ರಿ ಇಲ್ಲಿಗೆ.
ಬಂದ್ರೆ ತುಂಬಾ ಕಷ್ಟಗಳನ್ನ ಅನುಭವಿಸ್ತೀರಿ. ತಿನ್ನೋ ಕೂಳ್ ಊಟ, ನಮ್ ಕಡೆ ಕೂಳ್ ಅಂತೀವಿ, ಊಟ ಸಹ ಸರಿ ಇಲ್ಲ ಅಲ್ಲಿ. ಮ್ಯಾಗಿ ಕೊಡ್ತಾರೆ, ಇಷ್ಟು ಮ್ಯಾಗಿ, ಇಷ್ಟೇ ಇಷ್ಟು ಮ್ಯಾಗಿ, ಒಂದು ಮ್ಯಾಗಿಲಿ ಅರ್ಧ ಇರುತ್ತೆ. ಹತ್ತು ರೂಪಾಯಿ ಮ್ಯಾಗಿನ ಅರವತ್ತು ರೂಪಾಯಿದಂಗ್ ಕೊಡ್ತಾರೆ. ಯಾಕಣ ಇಷ್ಟು ರೂಪಾಯಿ ಅಂತ ಕೇಳಿದ್ರೆ ಟ್ರಾನ್ಸ್ಪೋರ್ಟೇಶನ್ ಚಾರ್ಜ್ ಅಣ್ಣ, ಅಲ್ಲಿಂದ ಇಲ್ಲಿಗೆ ತರ್ಬೇಕಲ್ಲ, ತುಂಬಾ ಕಷ್ಟ, ಅರವತ್ತು ರೂಪಾಯಿನೇ ಅಂತ ಹೇಳ್ತಾರ. ಒನ್ ಟು ಡಬಲ್ ಅನ್ನೋದಕ್ಕಿಂತ ಒಂದ್ ಒಂದರ ಒಂದಕ್ಕಿಂತ ಹತ್ತರಷ್ಟು ಅನ್ಬೋದು ಇಲ್ಲಿನ ಊಟ. ಇರ್ಲಿ ಬಿಡು, ಅದ್ರ ಬಗ್ಗೆ ನಾವು ಏನು ಹೇಳಂಗಿಲ್ಲ, ಯಾಕಂದ್ರೆ ಇಲ್ಲಿನ ಪ್ರದೇಶ ಕೂಡ ಹಂಗೆ ಇದೆ. ಹೈ ಆಲ್ಟಿಟ್ಯೂಡ್, ತುಂಬಾ ಕಷ್ಟ. ಮತ್ತೆ ಅವೆಲ್ಲ ಟ್ರಾನ್ಸ್ಪೋರ್ಟೇಶನ್ ಮಾಡ್ಬೇಕಲ್ಲ, ಫುಡ್ಗಳನ್ನ ಸಾಗಿಸ್ಬೇಕಾದ್ರೆ ಅವ್ರಿಗೂ ಕಷ್ಟ ಆಗುತ್ತೆ. ಇಲ್ಲಿ ಬರ್ಬೇಕಾದ್ರೆ ಗೌರಿಕುಂಡಲ್ಲಿ ಕುದುರೆ ಕುದುರೆ ಟ್ರೆಕಿಂಗ್ ಇತ್ತು. ನಾವು ಕುದುರೆ ಟ್ರೆಕ್ಕಿಂಗ್ ಮಾಡ್ಲಿಲ್ಲ. ಆಮೇಲೆ ಡೋಲಾ ಡೋಲಾ ಅಂತಾರೆ, ಈ ತರ ಪುಟ್ಟಿಯಿಂದ ಹಾಕೊಂಡು ಡೋಲಾ ಟೈಪ್ ಇರುತ್ತೆ, ಅದನ್ನು ಮಾಡ್ಲಿಲ್ಲ. ಯಾಕೆ ಬಂದೀವಿ ಮೊದಲ ಬಾರಿಗೆ ಕೇದಾರನಾಥನ ದರ್ಶನಕ್ಕೆ, ದರ್ಶನ ಮಾಡ್ಲೇಬೇಕು ಬೈ ವಾಕ್. ಇಲ್ಲಿ ಟ್ರೆಕ್ಕಿಂಗ್ ಮಾಡಿ ಅದೆಷ್ಟೇ ಕಷ್ಟ ಆದ್ರೂ ಮಾಡ್ಲೇಬೇಕಂದ್ಬಿಟ್ಟು ಬಂದ್ವಿ. ನಿಜ ಹೇಳ್ತೀನಿ, ಇಲ್ಲಿನ ಚಳಿಗೆ ನಮ್ಗಂತೂ ತುಂಬಾ ಕಷ್ಟ ಆಯ್ತು. ನಿಜವಾಗ್ಲೂ ನರಕ ನೋಡಿದ್ವಿ. ಕೈ ಕಾಲುಗಳೆಲ್ಲ ಚಟ್ಕೊಂಡೋಗಿದ್ವು. ಹಿಂಗ್ ಕೈ ಟಚ್ ಮಾಡಿದ್ರೆ ಕೈಯಲ್ಲಿ ಕೈಗಳ ಸ್ಪರ್ಶ ಜ್ಞಾನವೇ ಇದ್ದಿಲ್ಲ, ಕಾಲಿನ ಸ್ಪರ್ಶ ಜ್ಞಾನ ಕೂಡ ಇದ್ದಿಲ್ಲ. ಅಷ್ಟು ಕಷ್ಟದ ವೆದರ್ ಇಲ್ಲಿ. ಒಂದು ಒಂದು ಗಂಟೆ ಒಂದೊಂದು ಗಂಟೆಗೆ ಒಂದೊಂದ್ ಸಲ ಇಲ್ಲಿ ವೆದರ್ ಚೇಂಜ್ ಆಗತ್ತೆ. ಒಂದ್ಸಲ ಮಳೆ ಬರುತ್ತೆ, ಒಂದ್ಸಲ ಫಾಗ್ ಬರುತ್ತೆ, ಒಂದ್ಸಲ ಬಿಸಿಲು ಬರುತ್ತೆ, ಒಂದ್ಸಲ ಆಣೆಕಲ್ ಮಳೆ, ಆಣೆಕಲ್ ಮಳೆ ಅಂತೀವಿ ನಮ್ ಕಡೆ, ಆಣೆಕಲ್ ಮಳೆ ಅಂತೀವಿ. ಆ, ಬರ್ಫ್ ಸ್ನೋಫಾಲ್ ಅಂತಾರೆ, ಆಣೆಕಲ್ ಮಳೆ ಬರುತ್ತೆ ಇಲ್ಲಿ. ಏನು ಪ್ರೆಡಿಕ್ಟೇ ಮಾಡಕ್ ಆಗಲ್ಲ ಇಲ್ಲಿನ ವೆದರ್, ಅಷ್ಟು ಕಷ್ಟ ಇಲ್ಲಿನ ವೆದರ್. ನೀವೇನಾರ ಮುಂದಾಲ ಮುಂದಿನ ವ್ಯತಿರಿಕ್ತ ಇಲ್ಲಿನ ವಾತಾವರಣಕ್ಕೆ ಸರಿ ಒಗ್ಗುವಂತಹ ಎಲ್ಲ ಪ್ರೀ ಪ್ರಿಕಾಷನ್ಸ್ ತಗೊಂಡ್ ಬಂದಿದ್ರೆ ಮಾತ್ರ ಇಲ್ಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ರಿ, ಇಲ್ಲಾಂದ್ರೆ ಬರ್ಲಿಕ್ಕೆ ಹೋಗ್ಬೇಡ್ರಿ. ಹೆಲಿಪ್ಯಾಡ್ ಇರುತ್ತೆ, ಹೆಲಿಪ್ಯಾಡ್ ಅಲ್ಲಿ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ಬಿಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ ರೂಮ್ ಎಲ್ಲ ಡೆಮಾಲಿಷ್ ಮಾಡ್ಯಾರ. ಇಲ್ಲಿ ಬರೋ ಜ ಯಾತ್ರಾತ್ರಿಗಳಿಗೆ, ಟೂರಿಸ್ಟ್ಗಳಿಗೆ ಅವೈಲೇಬಲ್ ಆಗಲ್ಲ ಇಲ್ಲಿನ ರೂಮ್ಗಳು. ಆಮೇಲೆ ಟೆಂಟ್ಗಳಿದಾವೆ, ಟೆಂಟ್ಗಳೇನು ಅಷ್ಟೊಂದು ಸಫಿಶಿಯಂಟ್ ಇಲ್ಲ. ನಾನ್ ಟೆಂಟಲ್ಲಿ ಇದ್ದೆ, ಅದ್ರಲ್ಲಿ ಎಷ್ಟು ಚಳಿ ಆಗುತ್ತಂದ್ರೆ ಅದು ಏಳ್ತಿರೋದು ಅಷ್ಟು ಚಳಿ ಆಗತ್ತೆ. ಸುಮ್ನೆ ಆ ಟೆಂಟ್ ಆಡೋದಕ್ಕಿಂತ ಸುಮ್ನೆ ಹೊರಗಡೆ ಒಂದು ಶಾಲು ಹೊಚ್ಕೊಂಡು ಕುಂತ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ಇಷ್ಟೆಲ್ಲಾ ಕಷ್ಟಗಳಾದ್ರೂ ಇಲ್ಲಿ ಬರೋಕಿನ ಮುಂಚೆ ನಾನು ಸ್ವಲ್ಪ ಹೆಲ್ತ್ ಇಶ್ಯೂ ಆಯ್ತು, ತುಂಬಾ ಕಷ್ಟ ಆಯ್ತು. ಹಾಸ್ಪಿಟ್ಲಿಗೆಲ್ಲ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡ್ ಬಂದ್ವಿ, ಟ್ಯಾಬ್ಲೆಟ್ ತಗೊಂಡು ಬರ್ಬೇಕಾದ್ರೆ ಎಲ್ಲ ನಮ್ ಸ್ನೇಹಿತರಿಗೆಲ್ಲ ತುಂಬಾ ಕಷ್ಟ ಆಯ್ತು. ಒಂದಿಬ್ರಂತ್ರು ಕೆಳಗಡೆನೆ ಉಳ್ಕೊಂಬಿಟ್ರು. ನಾವ್ ಬಂದಿರೋದು ಆರು ಜನ, ಆರು ಜನರಲ್ಲಿ ನಾಲ್ಕ್ ಜನ ಮಾತ್ರ ಮೊದಲಿಗೆ ಟೆಂಪಲ್ ಹತ್ರಕ್ ಬಂದ್ವಿ. ಅವ್ರಿಗಂತೂ ಏರಕ್ಕೆ ಆಗ್ಲಿಲ್ಲ. ಇರೋದೊಂದ್ ನಾಲ್ಕೇ ಕಿಲೋಮೀಟರ್, ನಾಲ್ಕ್ ಕಿಲೋಮೀಟರ್ ಕೂಡ ಏರಕ್ ಆಗ್ಲಿಲ್ಲ ಅವ್ರ ಕೈಲಿ. ಯಾಕಂದ್ರೆ ಉಸಿರಾಡಕ್ ಆಗಲ್ಲ, ಇಲ್ಲಿ ಉಸಿರಾಡಕ್ ಆಗಲ್ಲ. ಆಮೇಲೆ ಟೆಂಪರೇಚರ್ ತುಂಬಾ ಕಡಿಮೆ, ತುಂಬಾ ಚಳಿ ಆಗತ್ತೆ, ತುಂಬಾ ಕಷ್ಟ. ಇಷ್ಟೆಲ್ಲಾ ಕಷ್ಟ ನೋವು ಎಲ್ಲ ಅನುಭವಿಸಿದ ಮೇಲೂ ಇಲ್ಲಿಗೆ ಬಂದ್ಮೇಲೆ ಒಂಥರ ಸಮಾಧಾನ. ಈ ಭೋಲೆನಾಥನ ದರ್ಶನ ಆದ್ಮೇಲೆ ಅಂತೂ ಇನ್ನೂ ಸಮಾಧಾನ ಆಯ್ತು. ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿಗೆ ಬಂದಿರೋದು. ಜೀವನದಲ್ಲಿ ಅಡ್ವೆಂಚರ್ ಮಾಡ್ಬೇಕು, ನಾನೇನೋ ಒಂದ್ ಹೊಸದ್ ನೋಡ್ಬೇಕು, ಇದು ನನ್ ಕೈಲಿ ಸಾಧ್ಯ, ನಾನೇನೋ ಒಂದ್ ಮಾಡ್ಬೇಕು ಅನ್ನೋರು ಕೇದಾರನಾಥ್ ದರ್ಶನ ಮಾಡ್ರಿ. ಮಾಡ್ಬಿಟ್ಟು ಒಂದ್ಸಲ, ಒಂದೇ ಒಂದ್ಸಲ ಇಲ್ಲಿನ ಟ್ರೆಕ್ಕಿಂಗ್ ನ ಅನುಭವ ಪಡೀರಿ ನೀವು. ಎಷ್ಟು ಚೆನ್ನಾಗಿರುತ್ತಂತ ನಿಮ್ಗೂ ಗೊತ್ತಾಗತ್ತ, ಅದೆಷ್ಟು ಕಷ್ಟ ಅಂತಾನೂ ಗೊತ್ತಾಗತ್ತ. ಕೆಲವೊಬ್ರಿಗೆ ಕಷ್ಟ ಆಗದೆ ಇರ್ಬೋದು, ಯಾಕಂದ್ರೆ ವೆದರ್ ಅಲ್ಲಿ ಕೆಲವೊಬ್ರು ವೆದರ್ ಈಗ ಬೆಂಗಳೂರು ಸೈಡ್ ಎಲ್ಲ ನಮ್ಮಷ್ಟು ಬಿಸಿಲು ಇರಲ್ಲ, ಅವರಿಗೆಲ್ಲ ನಾರ್ಮಲ್ ಆಗಿರುತ್ತೆ. ಇಲ್ಲಿನ ಚಳಿ ಅಷ್ಟೊಂದು ಅನ್ಸಲ್ಲ. ನಾವು ಮಾತ್ರ ಫುಲ್ ಬಿಸಿಲಲ್ಲಿ ಇರೋರಲ್ವಾ, ಬಯಲ್ಸೀಮೆ ಮಂದಿ, ನಮ್ಗಂತ್ರು ಇಲ್ಲಿನ ಚಳಿ ಅಂತೂ ತಡ್ಕೊಳಕ್ಕೆ ಆಗ್ಲಿಲ್ಲ. ಆ ಇಲ್ಲಿಗೆ ಬಂದ ಎರಡ್ ದಿನ ಆಯ್ತು. ಸ್ವಲ್ಪ ಈಗ ಸ್ವಲ್ಪ ಹುಗ್ಗಿದೀವಿ ಅನ್ಸುತ್ತೆ ಇಲ್ಲಿನ ವಾತಾವರಣಕ್ಕೆ. ಹ್ಯಾಂಡ್ ಗ್ಲೌಸ್ ಇಲ್ಲ, ಒಂದೇ ಸ್ವೆಟರ್ ಹಾಕೊಂಡಿದೀನಿ. ಓಕೆ, ಕೂಲ್ ಆಗಿ ಮಾತಾಡ್ತಾ ಇದ್ದೀನಿ. ಒಳಗಡೆ ಆಟ ಇದೆ, ಹೊರಗಡೆ ಕೂಲಿಂದ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿರೋದು ಕೂಲೆ, ಯಾವಾಗ್ಲೂ ಥಂಡಿ ಥಂಡಿ. ಏನಿಲ್ಲ, ಕೇದಾರನಾಥನ ದರ್ಶನ ಬೆಳಗ್ಗೆ ಆಯ್ತು. ಬೆಳಗ್ಗೆ ಆದ್ಮೇಲೆ ಎಲ್ಲ ನೋವುಗಳು, ಎಲ್ಲ ಪೇನ್, ಎಲ್ಲ ದುಃಖ ನೋವು ಎಲ್ಲ ಮರ್ತೋಯ್ತು. ಫುಲ್ ಖುಷಿ ಆಯ್ತು. ದರ್ಶನ ಆಗುವವರೆಗೂನು ಏನಾಗುತ್ತೋ ಏನಾಗ್ಬಿಡುತ್ತೋ ಆಗುತ್ತೋ ಇಲ್ಲೋ ಅಂತಾನೆ ಅನ್ಕೊಂಡಿದ್ವಿ. ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡ್ಲಿಕ್ಕೆ ಬಿಸಿ ನೀರಂತೂ ಸಿಗ್ಲಿಲ್ಲ, ಯಾಕಂದ್ರೆ ಇಲ್ಲಿ ಬಿಸಿನೀರ್ ಸಿಗೋದೂ ಇಲ್ಲ. ಹೇಳಿದ್ನಲ್ಲ, ರೂಮೇ ಸಿಗಲ್ಲ, ಬಿಸಿನೀರ್ ಎಲ್ಲಿಂದ ಸಿಗುತ್ತೆ? ಬಿಸಿನೀರು ಸಿಗ್ಲಿಲ್ಲ. ನಾವ್ ಎದ್ದಾಗ ಐದು ಐದು ಗಂಟೆಗೆಲ್ಲ ಎದ್ದಿದ್ವಿ. ಮೈನಸ್ ನಾಲ್ಕು ಡಿಗ್ರಿ, ನಾಲ್ಕು ಡಿಗ್ರಿ. ನಾವು ಸ್ನಾನ ಮಾಡೋತ್ತಿಗೆ ಆರು ಆರೂವರೆ ಆಗಿತ್ತು. ಜೀರೋ ಡಿಗ್ರಿಗೆ ಬಂದಿರ್ಬೋದು, ಹೆಚ್ಚು ಕಮ್ಮಿ ಜೀರೋ ಡಿಗ್ರಿ. ಆ ಚಳಿಲಿ ಇಲ್ಲಿನ ತಣ್ಣೀರ್ನ ಸ್ನಾನ ಮಾಡ್ಕೊಂಡು
ಫಾರ್ಟಿ ಡಿಗ್ರಿಯಲ್ಲಿ ಬದುಕಾರ, ಇಲ್ಲಿ ಜೀರೋ ಡಿಗ್ರಿಯಲ್ಲಿ ಬಂದ ತಣ್ಣೀರ್ನ ಸ್ನಾನ ಮಾಡೋಕೆ ದಮ್ಬೇಕು.
ಈ ಶಿವನ, ಈ ಹರನ, ಈ ಮಹಾದೇವನ, ಈ ಪರಶಿವನ ದರ್ಶನಕ್ಕೆ ನಿಂತ್ಕೊಂಡ್ವಿ. ನೀರ್ ಹಾಕೊಂಡಾಗ ಸ್ವರ್ಗ ನರಕ ಎರಡು ಕಾಂತು. ಇಲ್ಲಿನ ಚಳಿ ನೀರನ್ನ ಹಾಕೊಂಡು ತುಂಬಾ ಕಷ್ಟ. ದರ್ಶನನೂ ಆಯ್ತು. ಇವತ್ತು ಹೋಗ್ಬೇಕಾಗಿತ್ತು ಬೆಳಿಗ್ಗೆ, ಮಳೆ ಬಂತು, ತುಂಬಾ ಮಳೆ ಬಂತು, ಫಾಗ್ ಕೂಡ ಇತ್ತು, ದಾರಿ ಕಾಣ್ಲಿಲ್ಲ. ಮತ್ತೆ ಆ, ಕುದುರೆ ತಗೊಂಡು ಹೋಗ್ಬೇಕು ಅನ್ಕೊಂಡ್ವಿ. ಪಾಪ ಪ್ರಾಣಿಗಳಿಗೆ ಯಾಕೆ ತೊಂದ್ರೆ, ಕುದುರೆ ತಗೊಂಡು ಹೋಗಿ ಅವುಗಳಿಗೂ ಅವುಗಳಿಗೂ ಕಷ್ಟ ಕೊಟ್ಟು ನಮ್ ಕಷ್ಟನೆಲ್ಲ ಅವು ಅವುಗಳಿಗೆಲ್ಲ ಯಾಕೆ ಕೊಡೋಣ ಅನ್ಕೊಂಡು ಇರೋಣ ಅಂದು ಒಂದ್ ರೂಮ್ ಸಿಕ್ತು ಇರಕ್ಕೆ. ಇದು ಚೆನ್ನಾಗಿದೆ, ಈ ಸಲ ಸಿಕ್ಕಿದ್ ರೂಮ್ ಚೆನ್ನಾಗಿದೆ, ಎಲ್ಲ ಖಾಲಿ ಆಗಿತ್ತು ಅನ್ಸುತ್ತೆ. ಎರಡ್ ದಿನ ಆಯ್ತಲ್ಲ, ಬಂದಿರೋರೆಲ್ಲ ಚೆಕ್ಔಟ್ ಮಾಡಿದ್ದಾರೆ. ಬೆಳಗ್ಗೆ ಹೋಗಿದ್ವಿ, ರೂಮ್ ಸಿಕ್ತು, ರೂಮಲ್ಲಿ ಸ್ಟೇ ಮಾಡಿದ್ವಿ, ರೂಮಲ್ಲಿ ಇದೀವಿ ಈ ಸದ್ಯಕ್ಕೆ. ಈ ವಿಡಿಯೋ ಮಾಡ್ಬೇಕು, ಇಲ್ಲಿ ಬರ್ಬೇಕಾದ್ರೆ ಏನೇನ್ ನಮ್ ಕಷ್ಟಗಳಾಯ್ತು, ಏನೇನೆಲ್ಲ ನಾವ್ ಅನುಭವಿಸಿದ್ವಿ. ನೀರಿದೆ, ನೀರ್ ಕುಡಿಯಕ್ಕೂ ಕಷ್ಟ ಆಗುತ್ತೆ ಇಲ್ಲಿ ಒಂದೊಂದ್ಸಲ, ಅಷ್ಟು ಕಷ್ಟ. ಅಷ್ಟೆಲ್ಲ ಅನುಭವಿಸಿ ಈ ಕೇದಾರನಾಥನ ದರ್ಶನ ಮಾಡ್ಕೊಂಡು ನಿಮ್ ಮುಂದೆ ಇದ್ದೇನೆ. ನಿಜ ಹೇಳ್ತೀನಿ, ಇಲ್ಲಿ ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ನಾನ್ ಬದುಕಿ ನಮ್ಮ ಊರಿಗೆ ಹೋಗ್ತೀನಿ ಅನ್ನೋದು ಕೂಡ ನನ್ಗೆ ಅನ್ಸಿದ್ದಿಲ್ಲ ವಾಪಸ್, ಅಷ್ಟೊಂದ್ ಕಷ್ಟ ಆಗಿತ್ತು. ಇವಾಗ ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.